ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಈ ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಏನು ಆ ಗುಡ್ ನ್ಯೂಸ್ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮ್ಗೆ gruhalakshmi ಯೋಜನೆಯ ಗುಡ್ ನ್ಯೂಸ್ ತಿಳಿಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಕೊನೆವರೆಗೂ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯುತ್ತೆ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಗೊಂಡ್ ಬಂದಿರೋದು gruhalakshmi ಯೋಜನೆ ಆಗಿರುತ್ತೆ. ಈ ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು 2000 ರೂಪಾಯಿ ಹಣ ಸಿಗ್ತಾ ಇತ್ತು. ಸೊ ಈಗಾಗಲೇ gruhalakshmi ಯೋಜನೆಯ ಮುಖಾಂತರ ಸರ್ಕಾರ 13 ಕಂತಿನವರೆಗೂ ಕೂಡ ಹಣ ನೀಡಿತ್ತು. ಆದ್ರೆ ಈಗ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗ gruhalakshmi ಯೋಜನೆಯ ಮುಖಾಂತರ 14ನೇ ಕಂತಿನ ಹಣನ ಎಲ್ರಿಗೂ ಕೂಡ ವರ್ಗಾವಣೆ ಮಾಡಿದರೆ ಈಗಾಗಲೇ 14ನೇ ಕಂತಿನ ಹಣ ಎಲ್ಲಾ ಮಹಿಳೆಯರಿಗೂ ಕೂಡ ತಲುಪಿದೆ. ಆದ್ರೆ ಇವಾಗ ಎಲ್ಲರೂ ಕೂಡ ನನ್ಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು ಇಂದಿನ ವಿಡಿಯೋದಲ್ಲಿ ನಮ್ಗೆ gruhalakshmi ಯೋಜನೆಯ ಹಣ ಬಂದಿದೆ, ಅಂದ್ರೆ ಬೆಳಗಾವಿ ಜಿಲ್ಲೆಗೆ ಬಂದಿದೆ, ಈ ರೀತಿಯಾಗಿ ಜಿಲ್ಲೆಗಳನ್ನ ಅವರು ತಿಳಿಸ್ತಾ ಇದ್ರು. ಕೆಲವೊಂದಷ್ಟು ಜನ ದುಃಖ ವ್ಯಕ್ತಪಡಿಸ್ತಾ ಇದ್ರು, ನಮ್ಗಿನ್ನೂ ಕೂಡ 12ನೇ ಕಂತಿನ ಹಣನೇ ಬಂದಿಲ್ಲ, 13ನೇ ಕಂತಿನ ಹಣ ಬಂದಿಲ್ಲ. ಇನ್ನು ಕೆಲವೊಂದಷ್ಟು ಜನಕ್ಕೆ ಈಗ 14ನೇ ಕಂತಿನ ಹಣನ ಸರ್ಕಾರ ವರ್ಗಾವಣೆ ಮಾಡ್ತಿದ್ರಲ್ವಾ, ಸೊ ಆ ಒಂದು ಕಂತಿನ ಹಣ ಬಂದಿಲ್ಲ ಅನ್ಬಿಟ್ಟು ತಿಳಿಸ್ತಾ ಇದ್ರು. ಏನ್ ಕಾರಣಕ್ಕೆ ನಿಮ್ಗೆಲ್ರಿಗೂ ಕೂಡ ಇನ್ನು 14ನೇ ಕಂತಿನ gruhalakshmi ಯೋಜನೆಯ ಹಣ ಬಂದಿಲ್ಲ ಅನ್ನೋದಾದ್ರೆ 13ನೇ ತಾರೀಕಿಂದ gruhalakshmi ಯೋಜನೆಯ 14ನೇ ಕಂತಿನ ಹಣನ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಸರ್ಕಾರ ವರ್ಗಾವಣೆ ಮಾಡ್ತಾ ಇದ್ರೆ. ಸೊ ಒಂದು ವಾರದ ಒಳಗಡೆ ಎಲ್ಲ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳ ಮಹಿಳೆಯರಿಗೂ ಕೂಡ ಹಣನ ಒದಗಿಸ್ತಾರೆ. ಸೊ ಇವಾಗ 13ನೇ ತಾರೀಕು ಹಣ ನೀಡ್ತಾ ಇದ್ದಾರೆ ಅಥವಾ 14ನೇ ತಾರೀಕು ಹಣ ನೀಡ್ತಾ ಇದ್ದಾರೆ ಅಂದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ತಲುಪಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಆದ್ರಿಂದ ನಿಮ್ ಜಿಲ್ಲೆಗೆ ಬರೋದು ಸ್ವಲ್ಪ ತಡ ಆಗಿರುತ್ತೆ. ಆದ್ರಿಂದ ಒಂದು ವಾರ ಟೈಮ್ ತಗೋತಾರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ 14ನೇ ಕಂತಿನ ಹಣ ಅಂದ್ರೆ gruhalakshmi ಯೋಜನೆಯ 14ನೇ ಕಂತಿನ ಹಣನ ತಲುಪಿಸ್ತಾರೆ. ಕೆಲವೊಂದಿಷ್ಟು ಮಹಿಳೆಯರು ನಮ್ಗೆ ಹಣ ಬಂದಿಲ್ಲ, 14ನೇ ಕಂತಿನ ಹಣ ಬಂದಿಲ್ಲ ಅನ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ಏನಕ್ಕೆ ಬಂದಿಲ್ಲ ಅಂದ್ರೆ ಸೊ ಇದೇ ಕಾರಣ. ನಿಮ್ಗೆ ಒಂದ್ ವಾರದ ಒಳಗಡೆ ನಿಮ್ಗೂ ಕೂಡ gruhalakshmi ಯೋಜನೆಯ 14ನೇ ಕಂತಿನ ಹಣ ಬರುತ್ತೆ. ಏನ್ ರೀಸನ್ ಅಪ್ಪ ಬರ್ಲಿಕ್ಕೆ ಬರ್ದೇ ಇರೋದಕ್ಕೆ ಅನ್ನೋದಾದ್ರೆ, ಸೊ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ರು, ನಾವು gruhalakshmi ಯೋಜನೆಯಲ್ಲಿ ಒಂದು ಹೊಸ ಬದಲಾವಣೆ ತಗೊಂಡ್ ಬಂದಿದೀವಿ ಅನ್ಬಿಟ್ಟು. ಸೊ ಏನ್ ಬದಲಾವಣೆ ಅನ್ನೋದನ್ನು ಕೂಡ ನಾನು ನಮ್ಮ ಚಾನೆಲ್ ನಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಏನ್ ಬದಲಾವಣೆ ತಗೊಂಡ್ ಬಂದಿದ್ದಾರೆ ಅಂತ. ಸೊ ಕೆಲವೊಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ ಏನ್ ಬದಲಾವಣೆ ತಗೊಂಡ್ ಬಂದಿದ್ದಾರೆ ಅನ್ಬಿಟ್ಟು ಈಗ ಹೊಸದಾಗಿ ವಿಡಿಯೋನ ನೋಡ್ತಾ ಇರೋರ್ಗೆ. ಸೊ ಏನ್ ಬದಲಾವಣೆ ತಗೊಂಡ್ ಬಂದಿದ್ದಾರೆ ಅಂದ್ರೆ, ಇವಾಗ gruhalakshmi ಯೋಜನೆ ಹಣ ಇವಾಗ ಒಂದೇ ದಿನದಲ್ಲಿ ಎಲ್ಲಾ ಮಹಿಳೆಯರಿಗೂ ಕೂಡ ಹಣನ ಒದಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ?
ಸೊ ಈಗ 100% ಅಲ್ಲಿ 50% ಮಹಿಳೆಯರಿಗೆ ಒಂದೇ ದಿನದಲ್ಲಿ ಹಣನ ನೀಡಿದ್ರೆ ಇನ್ನ 50% ಮಹಿಳೆಯರು ಉಳ್ಕೊಂತಾರೆ. ಸೊ ಇದರಲ್ಲಿ 30% ಮಹಿಳೆಯರಿಗೆ ಒಂದು ವಾರ ಟೈಮ್ ತಗೋತಾರೆ, ಟೈಮ್ ತಗೊಂಡು ಹಣನ ನೀಡ್ತಾರೆ. ಇನ್ನು 20% ಮಹಿಳೆಯರಲ್ಲಿ ಸೊ ಒಂದ್ ತಿಂಗಳಾದ್ಮೇಲೆ ಒಂದು 15% ಮಹಿಳೆಯರಿಗೆ ಅಂದ್ರೆ 15% ಮಹಿಳೆಯರಿಗೆ ಹಣನ ನೀಡ್ತಾರೆ. ಸೊ ಇನ್ನು 15 ಉಳಿದ 15% ಮಹಿಳೆಯರಿಗೆ ಹಣನ ನೀಡೋದೇ ಇಲ್ಲ. ಸೊ ಅವ್ರಿಗೆ ಹಣ ವರ್ಗಾವಣೆ ಕೂಡ ಆಗೋದಿಲ್ಲ. ಈಗ ಆ ರೀತಿಯಾಗಿ ಪ್ರಾಬ್ಲಮ್ ಆಗೋದಿಲ್ಲ. ಅಂದ್ರೆ ನಾವು ಒಂದ್ ತಿಂಗಳು ಟೈಮ್ ತಗೊಳ್ಳಲ್ಲ, 2 ತಿಂಗಳವರೆಗೂ ಕೂಡ ಟೈಮ್ ತಗೊಳ್ಳಲ್ಲ. ಒಂದ್ ವಾರ ಟೈಮ್ ತಗೊಂಡು ನಾವು ಒಂದ್ ವಾರದ ಒಳಗಡೆ ಎಲ್ಲಾ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಹಣನ ತಲುಪಿಸ್ಬಿಡ್ತೀವಿ ಅನ್ನೋದನ್ನ ತಿಳಿಸ್ತಾ ಇರುವಂತದ್ದು. ಸೊ ಈಗ ಅಂದ್ರೆ gruhalakshmi ಯೋಜನೆಯ 14ನೇ ಕಂತಿನಿಂದ ಈ ಒಂದು ಬದಲಾವಣೆ ಅಪ್ಲೈ ಆಗತ್ತೆ ಅನ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಸೊ ಈಗಾಗಲೇ ಕೆಲವೊಂದಷ್ಟು ಅನ್ನೋದಕ್ಕಿಂತ ಅರ್ಧ ಮಹಿಳೆಯರು ಅಂದ್ರೆ ಅರ್ಧ ಪರ್ಸೆಂಟ್ ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬಂದಿದೆ. ಸೊ ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರಿಗೆ ಬರಬೇಕಾಗಿದೆ. ಸೊ ಒಂದು ವಾರದ ಒಳಗಡೆ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಸೊ ನೀವು ಬಂದ್ಬಿಟ್ಟು ಕಮೆಂಟ್ ಮಾಡಬೇಡಿ ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದ್ಬಿಟ್ಟು. ಕೆಲವೊಂದಷ್ಟು ಜನ ಅಂತೂ ಸೊ ತುಂಬಾನೇ ಅಂದ್ರೆ ದುಃಖವಾಗಿ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ ಹಣ ಬಂದಿಲ್ಲ ಅಂದ್ಬಿಟ್ಟು. ದಯವಿಟ್ಟು ದುಃಖಕ್ಕೆ ಒಳಗಾಗ್ಬೇಡಿ, ಯಾಕಂದ್ರೆ ಒಂದು ವಾರ ಕಾಯಿರಿ. ಇನ್ನ ಒಂದೇ 2 ಡೇಸ್ ಆಗಿದೆ ಅಷ್ಟೇ gruhalakshmi ಯೋಜನೆಯ ಹಣನ 14ನೇ ಕಂತಿಂದು ಎಲ್ರಿಗೂ ಕೂಡ ತಲುಪಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ 2 ಡೇಸ್ ಆಗಿದೆ. ಸೊ ಅದರಿಂದಾಗಿ ನೀವು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಇಷ್ಟೇ ದಿನ ಕಾಯ್ದಿರ್ತೀರಾ, ಇನ್ ಒಂದ್ ವಾರ ಕಾಯೋದ್ರಲ್ಲಿ ಏನೂ ಆಗೋದಿಲ್ಲ ಅಲ್ವಾ? ಸೊ ಅದರಿಂದ ಇನ್ ಒಂದ್ ವಾರ ನೋಡಿ, ನಿಮ್ಗೂ ಕೂಡ gruhalakshmi ಯೋಜನೆಯ ಹಣ ಅಷ್ಟಲ್ಲಿ ಬಂದೇ ಬರುತ್ತೆ. ಯಾಕಂದ್ರೆ ಹೊಸ ಬದಲಾವಣೆ ಬಂದು gruhalakshmi ಯೋಜನೆ 14ನೇ ಕಂತಿನ ಹಣನ ನೀಡುವಾಗ ನಾವು ಅಪ್ಲೈ ಮಾಡ್ತೀವಿ ಅಂದ್ಬಿಟ್ಟು ಸರ್ಕಾರ ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ಈಗ ಅಪ್ಲೈ ಮಾಡಿದ್ರೆ ಆಗ್ಲೇ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಂದ್ಬಿಟ್ಟಿದೆ. ಇನ್ನೇನು 50% ಮಹಿಳೆಯರಿಗೆ ಮಾತ್ರ gruhalakshmi ಯೋಜನೆಯ ಹಣ ಬರಬೇಕು. ಸೊ 50% ಅಂತ ನಾವು ಕೇವಲವಾಗಿ ಹೇಳೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅವರು ಕೂಡ ಮಹಿಳೆಯರೇ, ಇವರು ಕೂಡ ಮಹಿಳೆಯರೇ. ಸೊ ಆದ್ರೆ ಸ್ವಲ್ಪ ತಡ ಆಗಿರ್ಬೋದು, ಯಾಕಂದ್ರೆ ನಿಮ್ ಜಿಲ್ಲೆ, ಊರು ಈ ರೀತಿಯಾಗಿ ಸ್ವಲ್ಪ ತಡ ಆಗ್ಬೋದು ಇಶ್ಯೂಸ್ ಇಂದ, ಅಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಇಂದ. ಸೊ ಹಣ ತಲುಪೋದು ಲೇಟ್ ಆಗ್ಬೋದು, ಯಾಕಂದ್ರೆ ನಿಮ್ ಊರು ಜಿಲ್ಲೆ ಎಲ್ಲ ಆಧಾರವಾಗಿ ಬೇಕಾಗತ್ತೆ ಮುಖ್ಯವಾಗಿ. ಸೊ ನಿಮ್ಮ ಜಿಲ್ಲೆ ಮೇಲೆ ಡಿಪೆಂಡ್ ಆಗತ್ತೆ. ಸೊ ನಿಮ್ಮ ಜಿಲ್ಲೆ ಮೇಲೆ ಡಿಪೆಂಡ್ ಆಗುತ್ತೆ. ಈಗಾಗಲೇ 50% ಮಹಿಳೆಯರಿಗೆ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಂದಿದೆ. ಸೊ ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ, ಒಂದು ವಾರದ ಒಳಗಡೆ ಬರುತ್ತೆ. ಸೊ ನಿಮಗೂ ಇವಾಗ ಯಾರ್ಯಾರಿಗೆ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಂದಿದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೂ ಖುಷಿ ಆಗತ್ತೆ. ಇವಾಗ ನಾನೇನೋ ಒಂದು ನ್ಯೂಸ್ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂದ್ರೆ ನೀವು ಹೇಳ್ದಾಗ ನಮಗೂ ಕೂಡ gruhalakshmi ಯೋಜನೆಯ ಹಣ ಬಂದಿದೆ ಅನ್ನೋದು ನಮಗೂ ಕೂಡ ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ನನ್ನ ವಿಡಿಯೋಸ್ನ ಅಂದ್ರೆ ಡೈಲಿ ಕೂಡ ನೋಡ್ಕೊಂಡು ಬರ್ತಾ ಇರೋರು ಇದ್ದಾರೆ. ಸೊ ನಾನು ತಿಳಿಸಿದ್ದೆ ನಿಮ್ಗೆ 13ನೇ ತಾರೀಕು ಒಳಗಡೆ ನಿಮ್ಗೆ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಂದೇ ಬರುತ್ತೆ ಅಂದ್ಬಿಟ್ಟು. ಸೊ ಅದೇ ರೀತಿಯಾಗಿ ಬಂದಿರೋದು ನನಗೂ ತುಂಬಾ ಖುಷಿ ಇದೆ. ಯಾಕಂದ್ರೆ ಎಲ್ರಿಗೂ ಕೂಡ gruhalakshmi ಯೋಜನೆ ಹಣ ಡೈಲಿ ನನ್ನ ವಿಡಿಯೋಸ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಸೊ ಎಲ್ರಿಗೂ ಬಂದಿದೆ. ಸೊ ಡೈಲಿ ನನ್ನ ವಿಡಿಯೋಸ್ನ ನೋಡ್ಕೊಂಡು gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ಕೂಡ ಕ್ವಶನ್ಸ್ ಮಾಡಿ ಕೇಳಿದ್ರು. ನಾನು ತಿಳಿಸಿದ್ದೆ 14ನೇ ತಾರೀಕು ಅಥವಾ 13ನೇ ತಾರೀಕು ಒಳಗಡೆ ಪಕ್ಕಾ ಬರುತ್ತೆ ಅಂದ್ಬಿಟ್ಟು. ಸೊ ಅದೇ ರೀತಿಯಾಗಿ ಹಣ ಬಂದಿದೆ. ಸೊ ಅವ್ರಿಗೆಲ್ರಿಗೂ ಕೂಡ ತುಂಬಾ ಖುಷಿಯಾಗಿದೆ. ಸೊ ಅದರಿಂದಾಗಿ ನನಗೂ ಕೂಡ ತುಂಬಾ ಖುಷಿಯಾಗಿದೆ.
ಎಲ್ರಿಗೂ gruhalakshmi ಯೋಜನೆಯ ಹಣ ಬಂತಲ್ಲ ಅಂದ್ಬಿಟ್ಟು. ಸೊ ಇವಾಗ ಹೊಸದಾಗಿ ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರೋ, ಸೊ ನಿಮಗೂ ಯಾವ ಕಾರಣಕ್ಕೆ ಹಣ ಬಂದಿಲ್ಲ ಅಂದ್ಬಿಟ್ಟು ನನ್ನ ಈ ಒಂದು ಚಾನಲ್ನಲ್ಲಿ ತಿಳಿಸಿರ್ತೀನಿ. ನಿಮಗೆ ಏನು gruhalakshmi ಯೋಜನೆಯ ಹಣ ಬಂದಿಲ್ಲ ಅಂದ್ಬಿಟ್ಟು. ಸೊ ಅದನ್ನ ನೀವೆಲ್ಲ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ಅವಾಗ ನಿಮಗೂ ಗೊತ್ತಾಗತ್ತೆ ಏನಕ್ಕೆ ನಿಮಗೆ gruhalakshmi ಯೋಜನೆಯ ಹಣ ಬಂದಿಲ್ಲ. ಸೊ ಈಗ 14ನೇ ಕಂತಿನ ಹಣ ಬಂದು ಬಂದಿಲ್ಲ ಅಂತ ನೀವು ಟೆನ್ಷನ್ಗೆ ಹೋಗ್ಬೇಡಿ, ಯಾಕಂದ್ರೆ ಒಂದ್ ವಾರ ಟೈಮ್ ಇದೆ. ಸೊ ಒಂದ್ ವಾರ ಕಾಯಿರಿ. ಸೊ ಒಂದ್ ವಾರ ನೀವು ವೆಯ್ಟ್ ಮಾಡಾದ್ಮೇಲೆ ನಿಮಗೂ ಕೂಡ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಗುಡ್ ನ್ಯೂಸ್ ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಗೂ ಕೂಡ gruhalakshmi ಯೋಜನೆಯ ಹಣ ಬಂದಿದ್ಯಾ ಇಲ್ವಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡುವ ಮುಖಾಂತರ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.